ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ರೈತರ ಜಮೀನುಗಳಿಗೆ ಜಿಂಕೆಗಳು ನುಗ್ಗಿ ಸಾಲ ಸೋಲ ಮಾಡಿ ಬೆಳೆದಿದ್ದ ಹೆಸರಿನ ಬೆಳೆಯನ್ನು ಸಂಪೂರ್ಣವಾಗಿ ತಿಂದು ಹಾಕಿದ್ದು, ಇದರಿಂದಾಗಿ ಅನ್ನದಾತರು ಈಗ ಸಂಕಷ್ಟಕ್ಕೀಡಾಗುವಂತಾಗಿದೆ. ಅಲ್ಲದೆ ಮತ್ತೆ ಬಿತ್ತನೆ ಮಾಡಲು ಬೀಜ ಕೊಡುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿರುವ ರೈತರು ಬೆಳೆ ಹಾನಿಗೆ ಕೂಡಲೇ ಪರಿಹಾರ ಒದಗಿಸುವಂತೆ ಆಗ್ರಹಿಸಿದ್ದಾರೆ. ಸಾಲ ಸೋಲ ಮಾಡಿ ಬಿತ್ತಿದ ಬೆಳೆಯನ್ನು ನೂರಾರು ಜಿಂಕೆಗಳು ಹಿಂಡು ಹಿಂಡಾಗಿ ಬಂದು ತಿಂದು ಹಾಕುತ್ತಿವೆ. ಇದರಿಂದಾಗಿ ರೈತರು ಪುನಃ ಸಾಲ ಮಾಡಿ ಹೆಸರು ಬಿತ್ತನೆ ಮಾಡಬೇಕು ಅಂದರೂ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಕೊಡುತ್ತಿಲ್ಲ. ಸಂಪರ್ಕ ಕೇಂದ್ರದಲ್ಲಿ ಒಮ್ಮೆ ಆಧಾರ್ ಕಾರ್ಡ್ ಸಂಖ್ಯೆ ನೋಂದಣಿ ಮಾಡಿ ಬೀಜ ಖರೀದಿಸಿದ ನಂತರ ಅದೇ ನಂಬರ್ಗೆ ಮತ್ತೆ ಕೊಡಲು ಬರುವುದಿಲ್ಲವೆಂದು ಹೇಳಲಾಗುತ್ತಿದೆ. ಹೀಗಾಗಿ ಕೊಪ್ಪಳ ಜಿಲ್ಲಾ ಕೃಷಿ ಅಧಿಕಾರಿಗಳು ಪುನಃ ಬಿತ್ತನೆ ಮಾಡುವಂತಹ ರೈತರಿಗೆ ಬಿತ್ತನೆ ಬೀಜ ಕೊಡುವಂತೆ ಮಾಡಬೇಕೆಂದು ಗ್ರಾಮದ ರೈತ ಹನುಮಪ್ಪ ಹೊಸಮನಿ ಅವರು ಆಗ್ರಹಿಸಿದರು.
ಹೆಸರು ಬೀಜ ಬಿತ್ತೀವಿ, ಹೆಸರು ಇಷ್ಟು ಹುಟ್ಟವು, ಇಷ್ಟು ಚಿಗುರು ತಿಂದು ಹೋಗ್ಬಿಟ್ಟವು. ಹಾಂ, ಎರಡು ಕುರಿ ಹೊಲ ಬಾಂದ್ ಆಗಿಬಿಟ್ಟದ ಈಗ. ಆ ಸ ಒಂದು ಸಾಲು ಹಿಡ್ದು ತಿನ್ನಕ್ಕೆ ಹತ್ತಿಬಿಟ್ಟವು. ಎಲ್ಲಿ ಮಟ್ಟ ಕಾಯ್ಬೇಕು ನಾವು ಅವನ್ನ? ಹಾಂ, ಎಪ್ಪತ್ತು ಎಂಬತ್ತು ಚಿಗುರು ಇದಾವು. ಇದಂತಾಗ ಆದ್ರೆ ರೈತರು ಹೆಂಗೆ ಬಾಳೆ ಮಾಡ್ಬೇಕು? ಎಲ್ಲ ರೈತರು ಬರೀ ಸಾಲ ಮಾಡಿ ಮಾಡಿ ಹಾಕ್ತೀವಿ. ಆ ಒಂದು ಕೈ ಹತ್ತಲ್ಲ. ಈಗ ಅದು ಪರಿಹಾರ ಇಲ್ಲ, ಏನಿಲ್ಲ. ಏನು ಮಾಡ್ಬೇಕು ನಾವು? ಏನು ಮಾಡ್ಬೇಕು? ಸರ್ಕಾರಕ್ಕೆ ಏನು ಮಾಡ್ಕಂದ್ರೆ ಅದಕ್ಕೆ ಪರಿಹಾರ ಕೊಡಬೇಕು.
ಇದೇ ವೇಳೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಮಾತನಾಡಿ, ಸರ್ಕಾರ ಮುಂಗಾರು ಹಂಗಾಮಿನಲ್ಲಿ ರೈತರ ಬಿತ್ತನೆ ಮಾಡಿದ ಹೆಸರು ಬೇಳೆ ಜಿಂಕೆ ತಿಂದು ಹಾಳಾದ ಪರಿಹಾರವನ್ನು ರೈತರಿಗೆ ಕೂಡಲೇ ಕೊಡಬೇಕು. ಅಲ್ಲದೆ ಸರ್ಕಾರ ಜಿಂಕೆ ಹಾವಳಿ ತಡೆಗಟ್ಟಲು ಅರಣ್ಯ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾವ ಜಿಲ್ಲೆಯಲ್ಲಿ ಆದರೂ ಒಂದು ಜಿಂಕೆ ಪಾರ್ಕ್ ನಿರ್ಮಾಣ ಮಾಡಿ ಉತ್ತರ ಕರ್ನಾಟಕದ ರೈತರ ಸಂಕಷ್ಟಗಳನ್ನು ತಪ್ಪಿಸಬೇಕೆಂದು ಆಗ್ರಹಿಸಿದರು.
ನೋಡ್ರಿ ಸರ, ಇವತ್ತು ಮಳೆ ಸಂಪೂರ್ಣ ಆಗೈತಿ. ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ. ಹೊಲ ಬಿತ್ತಿದ್ವಿ, ಎರೆ ಹೊಲ ಒಂದು ಎರಡು ನಾಟಿಗೆ ಆಗ್ಯಾವು. ಎರಡು ನಾಟಿಗೆ ಅವು ಚಿಗುರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ ಎಪ್ಪ ಎಪ್ಪತ್ತರಿಂದ ಎಂಬತ್ತು ಚಿಗುರಿ ಬರ್ತಾವೆ ರೀ. ಬಂದ್ರೆ ಬಂದ್ರೆ ಸಾಲು ಹಿಡಿದು ತಿನ್ನಕತ್ತೇವು. ಸಾಲು ಹಿಡಿದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾದ್ರೆ ಸಾಲ ಮಾಡೇ ಬಿತ್ಬೇಕು. ಬಿತ್ಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರದಾಗ ಬೀಜ ಕೊಡೋಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರೋಗಲ್ಲ, ನೀವು ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತ್ರಿಗೆ ಬಿತ್ತಂಥ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡ್ಬೇಕು? ಸ ಇದಾಗತ್ತೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತ್ರ ಮುಂದೆ ಯಾವ ರೈತರು ಬದ್ಕಕ್ಕೆ ಚಾನ್ಸ್ ಇರಲ್ಲ ಇವತ್ತು.
ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನಾಗರಾಜ್ ಗೋನಾಲ್, ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್, ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ, ಅಣ್ಣಪ್ಪ ನರೇಗಲ್, ರಾಜಶೇಖರ್ ಕಟ್ಟಿ ಸೇರಿದಂತೆ ಇತರರು ಪರಿಹಾರಕ್ಕಾಗಿ ಒತ್ತಾಯಿಸಿದರು. Nine live news, Koppal.